ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ದೊಡ್ಡಕಲ್ಲಸಂದ್ರ ವಾರ್ಡ್ನ ಬಿಜೆಪಿ ಯುವ ಮುಖಂಡರಾದ ನವೀನ್ ಯಾದವ್ ರವರ ಹುಟ್ಟುಹಬ್ಬದ ಸಂಭ್ರಮಾಚರಣೆ. ಇದೇ ಸಂದರ್ಭದಲ್ಲಿ ಮಾಜಿ ಬಿಬಿಎಂಪಿ ಸದಸ್ಯರಾದ ಸೋಮಶೇಖರ್ ರವರು ಬಂದು ಶುಭ ಹಾರೈಸಿದರು. ಬಿಜೆಪಿ ಮುಖಂಡರು, ಸ್ನೇಹಿತರು, ಅಭಿಮಾನಿ ಬಳಗದವರು, ಕುಟುಂಬಸ್ಥರು ಶುಭ ಹಾರೈಸಿದರು.
ಏನಿಲ್ಲ, ಮಾಡ್ತಾ ಇದ್ದಾರೆ ಅನ್ನಿಸ್ತು. ಸಮಾಜ ಸೇವೆ ಅಂತಾನೆ ಅಲ್ಲ, ಮುಂದೆ ಒಳ್ಳೆ ಪ್ರಯೋಜನ.
ಏನಿಲ್ಲ, ನವೀನವ್ರ ಬಗ್ಗೆ ಏನು ಹೇಳೋ ಅವಶ್ಯಕತೆನೇ ಇಲ್ಲ. ಈ ಭಾಗದಲ್ಲಿ ಬರ್ತಡೇ ಸೆಲೆಬ್ರೇಷನ್ ಅವ್ರು ಏನು ಅಂದ್ಕೊಂಡೇ ಇರಲಿಲ್ಲ. ಆ ಮಟ್ಟಕ್ಕೆ ಚೆನ್ನಾಗಿ ಮಾಡೋರು. ಆ ಬರ್ತಡೇ ಅಂತಲ್ಲ, ಸಮಾಜ ಸೇವೆಯಿಂದಲೇ ಮುಂದೆ ಬಂದಿರೋದ್ರಿಂದ ಅವರು ಆರೋಗ್ಯ, ಆಯಸ್ಸು, ಆರೋಗ್ಯ ಕೊಟ್ಟು ಒಳ್ಳೆ ಅಧಿಕಾರ ಕೊಟ್ಟಲಿ ಅಂತ ಮುಂದಿನ ದಿನದಲ್ಲಿ ಕೇಳ್ತಾರೆ.
ಪ್ರತಿ ವರ್ಷ ಈ ವರ್ಷ ಕೂಡ ಹಂಗೆ ಬರ್ತಡೇ ನಡೀತಿದೆ. ಯಾವ ವರ್ಷನೂ ಕಡಿಮೆ ಆಗಿ.
ಮೊದಲಿಗೆ ನನ್ನ ತಮ್ಮ ನವೀನ್ಗೆ ಹುಟ್ಟುಹಬ್ಬದ ಶುಭಾಶಯ ಹೇಳಕ್ ಇಷ್ಟಪಡ್ತೀನಿ. ದೇವರು ಅವನಿಗೆ ಸಕಲ ಆಯುಷು, ಸಂಪತ್ತು, ಅವ್ನು ಅನ್ಕೊಂಡಿದ್ದೆಲ್ಲ ನೆರವೇರ್ಲಿ. ಇವತ್ತು ಅವನಿಂದ ಒಂದು 150 ಕುಟುಂಬಗಳು ಅವನಿಂದ ಒಂದು ಕೆಲಸ ಕೊಟ್ಟು ಎಲ್ಲ.
ಮೊದಲನೇದಾಗಿ ಹುಟ್ಟುಹಬ್ಬದ ಶುಭಾಶಯಗಳು. ದೇವರು ಆಯುಷ್, ಆರೋಗ್ಯ ಕೊಟ್ಟು ಹೀಗೆ ಸಂತೋಷದಲ್ಲಿ ಇರ್ಲಿ, ಖುಷಿ ಖುಷಿಯಾಗಿರ್ಲಿ, ಇದೇ ತರ ಜನಸೇವೆ ಮಾಡ್ಲಿ.
ಬಡವರ ಬಂಧುವಾದಂತಹ ನಮ್ಮ ನವೀನ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಎಲ್ಲ ನಮ್ಮ ಸ್ನೇಹಿತರುಗಳು ಸೇರಿ ಆಶೀರ್ವಾದ ಮಾಡ್ತೀವಿ. ಮತ್ತು ಈ ಭಾಗದ ಎಲ್ಲ ಇದೊಂದೇ ಬರ್ತಡೇ ಅಂತ ಎಲ್ಲ ಕಾರ್ಯಕ್ರಮಗಳಿಗೂ, ಗಣಪತಿ ಹಬ್ಬ ಇರ್ಬೋದು, ಮಿಕ್ಕಿದ ಕಷ್ಟ ಬಂದ ಸ್ಪಂದನೆ ಮಾಡೋವಂಥದ್ದು, ಈ ಎಲ್ಲರಿಗೂ ಅವಕಾಶ ಮಾಡಿ ಎಲ್ಲ ನವೀನ್
ನವೀನ್ ಅವರ ಹುಟ್ಟದಹಬ್ಬದ ಶುಭಾಶಯಗಳು. ಜನಪ್ರಿಯ ಶಾಸಕರು ಆದಂಥ ನಮ್ಮ ಸಾಹೇಬರು, ನಮ್ಮ ಯಜಮಾನರು, ಅವರ ಆಶೀರ್ವಾದದಂತೆ ಇಲ್ಲಿ ಇರುವಂಥ ನಮ್ಮ ರಾಜಣ್ಣವರಾಗ್ಬೋದು, ಉಮೇಶ್ ಆಗ್ಬೋದು, ಮತ್ತು ಮಹೇಶು, ರಾಜಣ್ಣ ಎಲ್ಲರೂ, ಇನ್ನ ಎಲ್ಲ ನಮ್ಮ ಮತ್ತು ಪ್ರತಿಯೊಬ್ಬರು ಎಲ್ಲ ಕಾರ್ಯಕರ್ತರು ಎಲ್ಲರೂ ಒಂದೇ. ಹಂಗಾಗಿ ನಮ್ಮ ವಾರ್ಡಲ್ಲಿ, ನಿಮ್ಮ ಕ್ಷೇತ್ರದಲ್ಲಿ ಒಳ್ಳೆಯ ಒಂದು ನಾಯಕತ್ವ ವಹಿಸ್ಕೊಂಡಿರುವಂಥ ಹುಡುಗ ಅಂತೇಳಿ ಎಲ್ಲ ಜೊತೆಯಲ್ಲಿ ಬಂದು ಒಂದು ಬರ್ತಾರೆ ಅವರು. ಹಾಗೆ ಭಾನುವಾರ ಕೂಡ ಇಲ್ಲಿ ಮನೆ ಹತ್ರ ಬೆಳಗ್ಗೆ 8 ಗಂಟೆಯಿಂದ ಸಾಯಂಕಾಲ 5 ಗಂಟೆ ಗಂಟ ಹೆಲ್ತ್ ಕ್ಯಾಂಪು ಮಾಡಬೇಕು ಅನ್ನೋ ಒಂದು ಇದಿಟ್ಕೊಂಡಿದ್ದಾರೆ. ಕಣ್ಣು ಬ್ಲಡ್ ಕೊಡೋದು, ಪ್ರತಿಯೊಂದು ಮಾಡಬೇಕು ಅನ್ನೋ ಒಂದು ತಪಾಸಣೆ ಇಟ್ಕೊಂಡಿದ್ದಾರೆ. ಹಾಗಾಗಿ ಅದು ಕೂಡ ನಡೀತದೆ. ಅದು ಕೂಡ ಭಾನುವಾರ ಸುಮಾರು ಜನ ಬಂದು ಭಾಗವಹಿಸಿ ಒಂದು ಬಡವರಿಗೆ.
ನನ್ನ ಹುಟ್ಟುಹಬ್ಬದ ಪ್ರಯುಕ್ತ ಎಷ್ಟೋ ಸುಮಾರು ನನ್ನ ಮಿತ್ರರು, ನನ್ನ ಸಹೋದರರು ಹಾಗೂ ನನ್ನ ವಾರ್ಡಿನ ಸಮಸ್ತ ಜನರು ಆಶೀರ್ವಾದ ಮಾಡಿದ್ದಾರೆ. ಈ ಆಶೀರ್ವಾದಕ್ಕೆ ನಾನು ಮುಂದೆ ಇನ್ನೂ ಹೆಚ್ಚು ಕೆಲಸ ಮಾಡಿ ಆ ಋಣನ ತೀರಿಸ್ಕೊಳ್ಳುವಂಥ ಕೆಲಸದಲ್ಲಿ ಕಾರ್ಯಪ್ರವೃತ್ತನಾಗ್ತೇನೆ. ಹಾಗೂ ನನ್ನ ಮಿತ್ರ ಮುತ್ತು ಹಾಗೂ ನಮ್ಮ ಮಹೇಶ್, ನವೀನ್, ಸುಮಾರು ಜನ ನನ್ನ ಪ್ರಿಯ ಮಿತ್ರರು ಇದೆಲ್ಲ ಸೇರಿ ಒಂದು ಹಬ್ಬದ ರೀತಿ ಸೆಲೆಬ್ರೇಷನ್ ಮಾಡ್ತಾ ಇದ್ದಾರೆ. ನಾ ಹೇಳ್ತಾ ಇರ್ತೀನಿ, ಏಯ್ ಬಾಡಪ್ಪ, ಏನೋ ನಿಧಾನಕ್ಕೆ ಮಾಡ್ಕೊಳ್ಳೋಣ ಅಂತ. ಅವ್ರಿಗೆ ನೀನು ಸುಮ್ಮನೆ ಇರು, ನಾವೆಲ್ಲ ಮಾಡ್ತಾ ಇದ್ದೀವಿ, ನೀನು ಯಾವುದಕ್ಕೂ ಅಡ್ಡ ಹಾಕ್ಬೇಡ ಅಂತ. ನಮ್ಗೆ ಅಡ್ಡ ಹಾಕ್ಲಿಕ್ಕೆ ಏನಂದರೆ ಅವರ ಪ್ರೀತಿನ ತೋರ್ಸ್ಕೊಳಕ್ ಹೋಗ್ತಾ ಇದ್ದಾರೆ, ಅವ್ರನ್ನ ಅಡ್ಡ ಹಾಕೋಕೆ ಹೋಗೋಕೆ ಸ್ವಲ್ಪ ಬೇಜಾರು. ಅದು ಅವರೆಲ್ಲರಿಗೂ ನಿಮ್ಮ ಮುಖಾಂತರ ವಿನಂತಿ ಮಾಡೋದಂದರೆ, ನಿಮ್ಮ ಆರೈಕೆ ಒಂದಿದ್ರೆ ಸಾಕು, ನಿಮ್ಮ ಆಶೀರ್ವಾದ ಆರೈಕೆ ಇದ್ದರೆ ಸಾಕು, ನನಗೆ ಯಾವುದೇ ಥರದಾದ ಆಡಂಬರದ ಅವಶ್ಯಕತೆ ಇಲ್ಲ ಅಂತ ಅನ್ಕೋತೀನಿ. ಆದರೆ ಅವರ ಪ್ರೀತಿಗೆ ನಾನು ಸದಾಕಾಲ ಚಿರಋಣಿ. ಅವರು ಎಷ್ಟು ಅವ್ರ ಪ್ರೀತಿಗೆ ನಾನು ಎಷ್ಟು thanks ಹೇಳಿದ್ರು ಅದು ಕಮ್ಮಿನೇ. ಅದು thanks ಅನ್ನೋ ಒಂದು ಪದದಲ್ಲಿ, ಧನ್ಯವಾದಗಳು ಅನ್ನೋ ಒಂದೇ ಒಂದು ಪದದಲ್ಲಿ ಇದನ್ನು ಮುಗ್ಸೋಕ್ಕಾಗಲ್ಲ. ಎದೆಲಿದೆ ಅವ್ರು ಮಾಡಿರೋದನ್ನೆಲ್ಲ. ಮುಂದೆ ಈ ಒಂದು ಒಳ್ಳೆ ಕೆಲಸ ಮಾಡೋ ಮುಖಾಂತರವಾಗಿ ಅವರ ಋಣನ ತೀರಿಸ್ಕೋತೀನಿ, ನನ್ನ ವಾರ್ಡಿನ ಸಮಸ್ತ ಜನಗಳ ಋಣನ ತೀರಿಸ್ಕೋತೀನಿ. ಮುಂದೆ ಹೆಚ್ಚು ಕೆಲಸ ಮಾಡೋಕ್ಕೆ ನನಗೆ ಶಕ್ತಿ ಬಂದಿದೆ, ಇನ್ನೊಂದು ಸ್ವಲ್ಪ ಹೆಚ್ಚು ಹೆಚ್ಚು ಕೆಲಸ ಮಾಡಲಿಕ್ಕೆ ಉತ್ತೇಜನ ಬಂದಿದೆ. ಹಾಗೂ ನಮ್ಮ ಶಾಸಕರು ಯಜಮಾನರು ಎಂ ಕೃಷ್ಣಪ್ಪಾಜಿಯವರ ಆಶೀರ್ವಾದವನ್ನು ಪಡಿಬೇಕು. 3 ಗಂಟೆಗೆ ಹೋಗಿ ಅವ್ರ ಆಶೀರ್ವಾದನೂ ಪಡಿತೀನಿ. ಅವ್ರ ಆಶೀರ್ವಾದದಿಂದನೇ ಸಂಘಟನೆಲೇ ನೀನು ಸಂಘಟನೆ ಮಾಡ್ತಾರಪ್ಪ ಅಂತ ಇರ್ತಾರೆ. ಪ್ರತಿ ಸಲ ಹೇಳೋದೊಂದೇ, ಸಂಘಟನೆ ಯಾರು ಮಾಡ್ತಾ ಇರ್ತೀರೋ ಅವ್ರು ಮುಂದೆ ಹೋಗ್ತಾ ಇರ್ತೀರಿ, ಯಾರು ಮನೇಲಿ ಕೂತ್ಕೊಂಡಿರ್ತೀರೋ ಅವ್ರು ಹಿಂದೆ ಇರ್ತಾರಪ್ಪ. ಪಕ್ಷ ಎಲ್ಲದಕ್ಕಿಂತ, ವ್ಯಕ್ತಿಗಿಂತ ಪಕ್ಷ ದೊಡ್ಡದು, ಪಕ್ಷಕ್ಕಿಂತ ದೇಶ ದೊಡ್ಡದು. ಆ ಸಿದ್ಧಾಂತದಲ್ಲಿ ನಂಬಿಕೆ ಇಟ್ಟಿರುವಂಥವ್ರು ನಮ್ಮ ಶಾಸಕರು. ಹಾಗಾಗಿ ಎಲ್ಲರೂ, ಪ್ರತಿಯೊಬ್ಬರು ಎಲ್ಲರೂ ಕೂಡ ನಾನು ದಯವಿಟ್ಟು ಒಂದು ಕ್ಷಮೆ ಇರಲಿ, ನಾವು ಯಾವುದೇ ಆಸ್ಪಿರೆಂಟ್ ಅಂತನೂ ಅಲ್ಲ, ಅಲ್ಲ ಅಂತನೂ ಅಲ್ಲ. ಅವರವರ ಕಾಲಘಟ್ಟದಲ್ಲಿ ಏನು ನಡಿಬೇಕು ಅಂತ ಭಗವಂತ ಬರ್ದಿರ್ತಾನೋ ಅದು ನಡೆಯುತ್ತೆ ಅಂತ ಹೇಳಿ ಭಾವಿಸ್ತಾ, ಹಾಗೂ ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸಕ್ಕೆ ತುಂಬ ಹೃದಯದ ಧನ್ಯವಾದಗಳು. ಇದು ಈಗ ಸ್ವಾಮಿ ವಿವೇಕಾನಂದ ಅವರ ಜಯಂತಿ ಇದೆ, ಮುಂದಿನ ಭಾನುವಾರ 12ನೇ ತಾರೀಕು. ಅವರ ಜಯಂತಿ ಪ್ರಯುಕ್ತ ಹಾಗೂ ನಮ್ಮ ಜನ್ಮದಿನದ ಪ್ರಯುಕ್ತ ಎರಡೂ ಸೇರಿ ಒಂದು ರಕ್ತದಾನ ಶಿಬಿರ ಹಾಗೂ ಉಚಿತ ಕಣ್ಣಿನ ತಪಾಸಣೆ, ಆರೋಗ್ಯ ತಪಾಸಣೆ ಹಾಗೂ ಒಂದು ECG test ಕೂಡ ನಡೀತಾ ಇದೆ. ಯಾಕಂದರೆ ಈಗೆಲ್ಲ ಸುಮಾರು ಜನಕ್ಕೆ ನೋಡ್ತಾ ಇದ್ದೀನಿ, ಸಣ್ಣ 10-15 ವರ್ಷ ಹಾರ್ಟ್ ಅಟ್ಯಾಕ್, 20 ವರ್ಷ ಕಾರ್ಡಿಯಾಕ್ ಅರೆಸ್ಟ್, ಯಾವುದಕ್ಕೂ ಒಂದು ECG ಮಾಡಿಸ್ಕೊಳ್ಳೋಣ ಅಂದ್ರೆ ಅವ್ರಿಗೆ ಹೆಂಗೆ ಅಂತ ಗೊತ್ತಿರಲ್ಲ. ಅದಕ್ಕೆ ನಾನು ಪ್ರತಿ ನನ್ನ ಸ್ನೇಹಿತರಿಗೂ ಕೂಡ ಅವತ್ತು ಯಾರಿಗೆ ಪೇಯ್ನ್ ಇಲ್ಲ ಅಂದ್ರೆ ಒಂದು ECG ಮಾಡ್ರಪ್ಪ, ರಿಪೋರ್ಟ್ನ ಇಟ್ಕೊಳ್ಳಿ ಕರೆಕ್ಟಾಗಿ, ಅವ್ರಿಗೆ ಒಂದು ಇಟ್ಕೊಳ್ಳಿ ಅನ್ನೋ ಹತ್ರ ECG camp ಕೂಡ ನಡೀತಾ ಇದೆ. ತುಂಬ ಒಳ್ಳೆ ನುರಿತ ಡಾಕ್ಟರ್ಗಳು ಬರ್ತಾರೆ. ನಾನು ಎಲ್ಲರಿಗೂ ಈ ಮೂಲಕ ರಿಕ್ವೆಸ್ಟ್ ಮಾಡೋದೇನೆಂದರೆ, ದಯವಿಟ್ಟು ಬನ್ನಿ, ಇದು ಒಳ್ಳೆ ಅವಕಾಶ ಇದೆ. ಆರೋಗ್ಯ ನನ್ನ ಮೇಲ್ಗಡೆ ನಾನು ತುಂಬ ಫಿಟ್, ನಾನು ಎಷ್ಟು ಫಿಟ್ ಅಂದರೆ ನೋಡೋಕೆ ಚೆನ್ನಾಗಿದ್ದೀನಿ, ಒಳಗಡೆ ಏನಾಗಿದೆ ಅನ್ನೋದನ್ನು ನೀವು ಪರೀಕ್ಷೆ ಮಾಡ್ಕೊಬಿಡಿ. ಈಗೆಲ್ಲೋ ಹೋಗೋ ಬದಲು ಎಲ್ಲ ಒಂದೇ ಜಾಗದಲ್ಲಿ ಸಿಗ್ತಾ ಇದೆ, ಉಚಿತವಾಗಿ ಸಿಗ್ತಾ ಇದೆ, ಅದನ್ನು ಉಪಯೋಗಿಸ್ಕೊಳ್ಳಿ, ಸದುಪಯೋಗ ಪಡಿಸ್ಕೊಳ್ಳಿ ಅನ್ನೋದು ನಿಮ್ಮೆಲ್ಲರಿಗೂ ನಾನು ಕೇಳ್ಕೊಳ್ಳೋವಂಥ ಒಂದೇ ಒಂದು ಮನವಿ. ಹಾಗೂ ನನ್ನ ಸ್ನೇಹಿತ ನವೀನ್ ಮತ್ತು ಕುಶಲ್, ನನ್ನ ತಮ್ಮ ವಿಶ್ವಾಸ್, ಮಣಿಕಂಠ, ಮಾದೇಶ್ ಇವರೆಲ್ಲ ಈ ಬರ್ತಡೇನ ಒಳ್ಳೆ ಹಬ್ಬ ಮಾಡಬೇಕು ಅನ್ನೋ ಥರದಲ್ಲಿ ತುಂಬ ಕಷ್ಟ ಬಿದ್ದಿದ್ದಾರೆ. ಅವ್ರಿಗೂ ಕೂಡ ನನ್ನ ಹೃದಯಪೂರ್ವಕ ಧನ್ಯವಾದಗಳನ್ನ ತಲುಪಿಸ್ತೀನಿ. ಈ ಧನ್ಯವಾದಗಳನ್ನ ಹೇಳ್ತಾ ಇಲ್ಲ, ಅವ್ರನ್ನ ಹೇಳೋದೇನಿಲ್ಲ, ಯಾಕಂದರೆ ನಾನೇ ಅವರು, ಅವರೇ ನಾನು.
ಅವ್ರು ನನ್ನ ಬರ್ತಡೇ ಮಾಡಿಲ್ಲ, ಅವರೇ ಅವ್ರ ಬರ್ತಡೇನ ಅವರೇ ಮಾಡ್ಕೊಂಡಿರೋದ್ರಿಂದ ನಾನು ಅವ್ರಿಗೇನು thanks ಹೇಳೋ ಅವಶ್ಯಕತೆ ಇಲ್ಲ. ಯಾಕಂದರೆ ಅವರೆಲ್ಲ ಏನಂದರೆ ನನ್ನ ನೆರಳು. ನಾನು ಎಲ್ಲಿದ್ದೀನಿ ಅಂದರೆ ನನ್ನ ನೆರಳು ನನ್ನ ಜೊತೆಲೇ ಇದ್ದಂಗೆ ನನ್ನ ತಮ್ಮಂದಿರಾಗಲಿ ನನ್ನ ಸ್ನೇಹಿತರಾಗಲಿ ನನ್ನ ಜೊತೆಲೇ ಇರ್ತಾರೆ. ಅವ್ರಿಗೆ ಹೃದಯಪೂರ್ವಕ ಧನ್ಯವಾದಗಳು. Thank you.